ಜಯಂತಿ HV, Honnesara ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ. ಕಳೆದ ಜೂನ್ ತಿಂಗಳಿಂದ ಸುಶಾನ್ 5ನೇ ತರಗತಿ ಹಾಗೂ ಸಾನ್ವಿ 3ನೇ ತರಗತಿ ಇವರಿಬ್ಬರೂ ಸಹ ಶಾಲೆಗೆ ಬರ್ತಿರಲಿಲ್ಲ. ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ನೂರ್ ಅಹಮದ್ ಸರ್ ಹಾಗೂ CRP madam ಆಗಿರ್ತಕ್ಕಂತಹ ಶೀಲಾ AM ರವರು ಹಾಗೂ ನಾವೆಲ್ಲ ಸಹ ಶಿಕ್ಷಕರು ಕೂಡ ಮನೆ ಭೇಟಿ ಮಾಡಿದಾಗ ಮನೆ ಬೀಗ ಹಾಕಿತ್ತು. ಮಕ್ಕಳ ಬಗ್ಗೆ ಅಂದು ಯಾವುದೇ ಮಾಹಿತಿ ನಮಗೆ ಸಿಕ್ಕಿರಲಿಲ್ಲ. ಈ ದಿನ ಮಕ್ಕಳು ಅಜ್ಜಿ ಮನೇಲಿದ್ದಾರೆ ಅಂತಕ್ಕಂತಹ ಮಾಹಿತಿ ಸಿಕ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಪರಶುರಾಮಪ್ಪ ಅವರ ಮಾರ್ಗದರ್ಶನದಂತೆ ಸಂಪೆಕಟ್ಟೆಗೆ ವೈಯಕ್ತಿಕವಾಗಿ ನಾನು ತೆರಳಿ ಅಲ್ಲಿಯ ಸ್ಥಳೀಯರ ಮಾಹಿತಿಯೊಂದಿಗೆ ಕುಂಬಾರ್ಗೊಳಿ ಎಂಬ ಊರಿನಲ್ಲಿ, ಕೊಡಚಾದ್ರಿಯ ತಪ್ಪಲಿನಲ್ಲಿ ಇರ್ತಕ್ಕಂತಹ ಕುಂಬಾರ್ಗೊಳಿ ಎಂಬ ಊರಿನಲ್ಲಿ ಆ ಮಕ್ಕಳು ಇರುವುದಾಗಿ ಮಾಹಿತಿ ಸಿಕ್ತು. ಅವರ ಮನೆಗೆ ಭೇಟಿ ನೀಡಿದಾಗ ಆ ಮಕ್ಕಳು ಅಜ್ಜಿ ಮನೆಯಲ್ಲಿ ಇರುವುದು ಕಂಡುಬಂತು. ಆ ಪೋಷಕರಿಗೆ ಹಾಗೂ ಆ ಮಕ್ಕಳ ತಾಯಿ ಉಷಾರವರಿಗೆ ಶಿಕ್ಷಣದ ಅರಿವನ್ನು ಮೂಡಿಸಿ ಶಿಕ್ಷಣದ ಮಹತ್ವವನ್ನು ತಿಳಿಸಿ ಮಗುವಿಗೆ ಶಿಕ್ಷಣ ಕೊಡಿಸಬೇಕೆಂದು ಅವರಲ್ಲಿ ತಿಳಿಸಲಾಯಿತು. ಹಾಗೂ ಮಕ್ಕಳನ್ನು ಶಾಲೆಗೆ ಕಳಿಸಲು ಅವರಿಗೆ ಹೇಳಲಾಯಿತು. ಆ ಮಕ್ಕಳನ್ನು ಕೂರಿಸ್ಕೊಂಡು ಅವರಿಗೂ ಕೂಡ ಶಾಲೆಗೆ ಬರಲು ಶಿಕ್ಷಣದ ಬಗ್ಗೆ ಮಹತ್ವವನ್ನು ತಿಳಿಸಲಾಯಿತು. ಸೋಮವಾರ ದಿನ ಆ ಮಕ್ಕಳನ್ನು ಶಾಲೆಗೆ ಕಳಿಸುವುದಾಗಿ ಪೋಷಕರಾದಂತಹ ಉಷಾರವರು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸೋಮವಾರ ದಿನ ಅವರು ಶಾಲೆಗೆ ಬರ್ತೀವಿ ಅಂತ ತಿಳಿಸಿರ್ತಾರೆ.